Hi friends, good morning. This Shashi from Davanagere. Welcome to my YouTube channel DVG Shashi. So friends, ಇವಾಗ ನಿಮ್ಮನ್ನು ನಮ್ಮ ದಾವಣಗೆರೆಯಿಂದ ಒಂದು 65-70 ಕಿಲೋಮೀಟ್ರ್ ದೂರ ಇರೋ ನಮ್ಮ ಹೆಸರಾಂತ ದೇವಸ್ಥಾನ ಉಜ್ಜಿನಿ ಶ್ರೀ ಮರುಳಸಿದ್ದೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ನಾನು ಭಾಳ ವರ್ಷದಿಂದ ಹೋಗ್ಬೇಕು ಹೋಗ್ಬೇಕಂತ ಭಾಳ ವರ್ಷದಿಂದ ಅನ್ಕೊಂತ ಇದ್ದೆ. ಅಲ್ಲೇ ಅಡ್ಡಾಡಿದ್ದೀನಿ, ಬಟ್ ಅಲ್ಲಿ ಹೋಗೋಕ್ಕಾಗಿದ್ದಿಲ್ಲ. ಬಟ್ ಇವತ್ತು ನಾನು ನೋಡಬೇಕು, ನಿಮಗೂ ತೋರಿಸ್ಲೇಬೇಕು ಅಂತೇಳಿ ಶಪಥ ಮಾಡಿ ಇವತ್ತು ಹೋಗ್ತಾ ಇದ್ದೀನಿ. ರೀಸನ್ ಏನಪ್ಪ ಇವತ್ತೇ ಹೋಗ್ತಾ ಇರೋದಕ್ಕೆ ಅಂದರೆ, ಸೊ ನಿನ್ನೆ ತಾನೇ ನಮ್ಮ ಉಜ್ಜಿನಿ ಶ್ರೀ ಮರುಳಸಿದ್ದೇಶ್ವರ ಸ್ವಾಮಿಯ ರಥೋತ್ಸವ ಆಗಿದೆ. ಸೊ ನಿನ್ನೆ ಹೋಗದೆ ಇರೋದು ಒಂದು ಲೆಕ್ಕಕ್ಕೆ ಚೆನ್ನಾಗಿ ಅಂತ ಅನ್ನಿಸ್ತು ಇವತ್ತು. ರೀಸನ್ ಏನಪ್ಪ ಅಂದರೆ, ಸೊ ಮರುಳಸಿದ್ದೇಶ್ವರ ಸ್ವಾಮಿ ರಥೋತ್ಸವಕ್ಕೆ ಸೇರೋಕ್ಕಿಂತ ಸ್ವಲ್ಪ ಜಾಸ್ತಿ ಜನ ಇವತ್ತು ಸೇರ್ತಾರಂತೆ. ಇವತ್ತು ತೈಲಾಭಿಷೇಕ, ದೇವಸ್ಥಾನದ ಗೋಪುರಕ್ಕೆ ಇವತ್ತು ತೈಲಾಭಿಷೇಕ ಇದೆ. ಬಟ್ ಇವತ್ತು ಹೋಗೋಣ ನಾಳೆ ಹೋಗೋಣ ಅಂತ ಅನ್ಕೊಳ್ಳೋದೇ ಆಗಿತ್ತು. ಬಟ್ ಇವತ್ತು ಶಪಥ ಮಾಡಿ ನಿಮಗೂ ತೋರಿಸಲೇಬೇಕು ಅಂತೇಳಿ ಹೋಗ್ತಾ ಇದ್ದೀನಿ. ತೈಲಾಭಿಷೇಕ ಸ್ಟಾರ್ಟ್ ಆಗೋದು ಸಾಯಂಕಾಲ 6 ಗಂಟೆಗೆ. ಸೊ ಮಧ್ಯೆ ನಿಮಗೆ ಎಲ್ಲೂ ಮೋಟರ್ ಮಾಡೋಕೆ ಹೋಗಲ್ಲ, ನಿಮಗೆ ಸೀದಾಗಿ ಉಜ್ಜಿನಿಯಲ್ಲಿ ಸಿಗ್ತೀನಿ. ನೋಡೋಣ, ಎಲ್ಲರೂ ಸ್ವಲ್ಪ ನಿಮಗೆ ಏನಾದರೂ ಹೇಳ್ಬೇಕು ಅಂತ ಮೈಂಡಿಗೆ ಬಂದರೆ ಅವಾಗ ಕ್ಯಾಮ್ರಾ ಆನ್ ಮಾಡ್ಕೊಂತ. ಇದೇನು ಟೈಮ್ ಎಷ್ಟಪ್ಪ ಅಂದರೆ 4:34 ಆಗಿದೆ. 3:30ಗೆ ಹೋಟ್ಲ್ನ ಕ್ಲೋಸ್ ಮಾಡ್ಕೊಂಡು ಸೊ 4 ಗಂಟೆ ರೆಡಿಯಾಗಿ 4:15 ಬಿಟ್ಟೆ. ಸಿಟಿ ಎಲ್ಲ ನಮ್ಮ ದಾವಣಗೆರೆ ಸಿಟಿ ಎಲ್ಲ ಟ್ರಾಫಿಕ್ ಮುಗಿಸ್ಕೊಂಡ್ಬರೋತ್ತಿಗೆ 4:35 ಆಯಿತು. ಸೊ ಫ್ರೆಂಡ್ಸ್, ಪ್ರೆಸೆಂಟ್ ಇವಾಗ ಅಣಜಿ ಹತ್ರ ಇದ್ದೀನಿ. 4:46 ಇಂದ 38 ಕಿಲೋಮೀಟರ್ ಇದೆ. ಅಣಜಿಯಿಂದ ಲೆಫ್ಟಿಗೆ ಹೋಗಿ ಪಲ್ಲಾಗಟ್ಟೆ ಮೇಲೆ ಅಣ್ಣವ್ರ ಕೈ ಹಿಂಗಂತ ಇದಾರೆ, ಏನಪ್ಪ ಹಿಂಗೆ ಹೋಗ್ತದಾನಲ್ಲ ಇವನು ಅಂತೇಳಿ. ಮೋಸ್ಟ್ಲಿ ಎಲ್ಲರೂ ಜಾತ್ರೆಗೆ ಹೋಗ್ತಾ ಇದಾರೆ ಅನ್ಸುತ್ತೆ. ಅಮ್ಮ ಉಜ್ಜಿನಿ ಹಿಂಗೆ ಹೋಗೋದ್ರಲ್ಲ ಸೀದಾ ಹಿಂಗೆ ಬಲ್ಕ್ ಹೋಗ್ಬೇಕ್ರಾ? ಓಕೆ, ಉಜ್ಜಿನಿ 35 ಕಿಲೋಮೀಟ್ರ್ ಇದೆ. ಅಮ್ಮರನ್ನ ಕೇಳಿಲ್ಲ ಅಂದರೆ ಹಂಗೆ ಹೋಗ್ಬಿಡ್ತಿದ್ದೆ ನಾನು. ಓ ಮರ ಏನು ಸಖತ್ತಾಗಿದೆ. ಸೊ ನಾವು ಹೋಗ್ತಾ ಇರೋದು ಪ್ರೆಸೆಂಟು ಪಲ್ಲಾಗಟ್ಟೆ ರೋಡಲ್ಲಿ. ಪಲ್ಲಾಗಟ್ಟೆ ಎಂಟ್ರ್ ಆಗುತ್ತೆ. ಒಂಥರ ಇದೊಂಥರ ಸಿಟಿ ಇದ್ದಂಗಿದೆ ಅಪ್ಪ ಇದು. ನೋಡ್ಕೊಂಬಾರ ನಿಮ್ಮ ಅಜ್ಜಿ. ಈ ರಂಗಯ್ಯನ ದುರ್ಗ ಕೊಂಡುಕುರಿ ವನ್ಯಜೀವಿ ಧಾಮಕ್ಕೆ ಸ್ವಾಗತ. ಇಲ್ಲಿಂದ 13 ಕಿಲೋಮೀಟ್ರ್ ಇದೆ. ಹಾಂ, ಎಡಗಡೆ ಹೋಗ್ಬೇಕ್ರ? ರೋಡ್ ಚೆನ್ನಾಗೈತ್ರಲ್ಲ. ಓಕೆ. ಸೊ ಯಾರೋ ಆರ್ ಹೊಡಿತಾ ಇದ್ರು. ಹಾಂ, ಏನು ಹಿಂಗೆ ನಾನು ನೋಡಲೇ ಇಲ್ಲ. ಹೌದ್ರಾ? ನಾನು ಯಾವುದೋ ಅದೇನೋ ಮಾತಾಡ್ಕೊಂತ ಹೊಂಟಿದ್ನ.
ಮಿರರ್ ನೋಡ ಆನ್ ಮಾಡ್ಕೊಂಡು ಹೊಲ್ಟು ಆನ್ ಮಾಡದೆ
ಹೌದಾ? ಯಾರ್ಯಾರು ಹೊಂಟಿರ ಅಮ್ಮ ನೀವು?
ಅಪ್ಪಾಜಿ ಎಲ್ಲ ಐತೆ ಎಲ್ಲ ಅಲ್ಲಿಯೇನಾ?
ಹೌದ್ರೇನು? ಅಯ್ಯ ಅಲ್ಲಿಗೆ ಸುಮ್ಮನೆ ಇದಕ್ಕಿದ್ದಂಗೆ ಇದಲ್ಲ ಶೋ ವಾಟರ್ ಸರ್ವಿಸ್ ಅಂತೇಳಿ ಮೋಡ್ಲು ಪಕ್ಕನೇ. ಸೊ ಅವರೇ. ಸೊ ಆರಾಮಾಗೆ ಬಂದೆ, ಏನು ಜಾಸ್ತಿನೂ ತೂರಿಲ್ಲ, ಆರಾಮಾಗಿ ಒಂದು 90. ಓ ಇಲ್ಲೇ ಹೋಗೋದು ಇವಾಗ. ಇಲ್ಲೊಂದು ನೀರಿನ ಟ್ಯಾಂಕ್ ಇದೆ ನೋಡಿ, ಇದು ಹೋಗಿ ಉಜ್ಜಿನಿಲೇ ಸಿಕ್ಬಿಡ್ತೇನೆ. ಯಾಕಂದರೆ ಗೋಪುರಗೆ ಚಾರ್ಜರ್ ಬೇರೆ ತರಲಿಲ್ಲ ನಾನು. ಅರ್ಜೆಂಟಲ್ಲಿ ಹೋಟ್ಲು ಮುಗಿಸ್ಕೊಂಡು ಹಂಗೆ ಬಂದುಬಿಟ್ಟೆ. ಚಾರ್ಜರು ತರಲಿಲ್ಲ, ಚಾರ್ಜರ್ ವೈರು ತರಲಿಲ್ಲ. ಇಲ್ಲಿಂದ ಉಜ್ಜಯಿನಿ ಇನ್ನು 8 ಕಿಲೋಮೀಟ್ರ್. ಓಹೋ, ಪೊಲೀಸ್ನವ್ರು ಹಾಕೊಂತ ಇದ್ದಾರೆ. ಚೆನ್ನಾಗಿ ಕಾರ್ ಪಾರ್ಕಿಂಗ್ ಮಾಡಿದಾರಪ್ಪ, ಎಲ್ಲಿ ಬೇಕಲ್ಲಿ ಇದು ಮಾಡಿಲ್ಲ. ದೇವಸ್ಥಾನ ಮುಂದೆ ಐತ್ರಾ?
ಬೈಕ್ ಹೋಗತ್ತಂಗಾರೆ? ಹಾಂ, ಸರ್ಕಲಿಂದ ರೈಟ್. ಹಾಂ ರೀ, ಇದ್ರ ಆಗಲ್ಲ ಹತ್ತಕ್ಕೆ, ಅದು ಹೈಟ್ ಹಾಕತ್ರಲ್ಲ ಹಂಗಾಗ್ರಿ. ಸರ್ ಗಾಡಿ ಇಲ್ಲಿ ಮನೆ ಪಾರ್ಕ್ ಮಾಡ್ಬಿಡ್ತೀನಿ, ಮನೆ ಇದೆ ಪಾರ್ಕ್ ಮಾಡ್ಬಿಡ್ತೀನಿ ಸರ್. ಅರ್ಧ ಗಂಟೆನ್ರ? ಹಾಂ ಹಾಂ, ಫುಲ್ಲು ಪಾರ್ಕಿಂಗ್ ತುಂಬಿ ತುಳ್ಕೊಡ್ತಾ ಐತಿ. ಪ್ರೆಸೆಂಟ್ 5:47, 5:47ಕ್ಕೆ ಉಜ್ಜಿನಿ ಬಂದಿದ್ದೀನಿ. ಸ್ವಲ್ಪ ಜನ ಅಂತೇನಿಲ್ಲ, ಬಟ್ ಗಾಡಿಗಳು ಭಾಳ ಇದ್ದಾವೆ. ಇನ್ನು ದೇವಸ್ಥಾನ ಒಳಗಡೆ ಬನ್ನಿ ಹೋಗೋಣ. ಇಲ್ಲಿಂದ ಯಾವ ಗಾಡಿಗಳು ಎಂಟ್ರಿ ಇಲ್ಲ. ಸೊ ದೇವಸ್ಥಾನಕ್ಕೆ ನಿಮ್ಮನ್ನು ಆಮೇಲೆ ಕರ್ಕೊಂಡು ಹೋಗ್ತೀನಿ. ಫಸ್ಟ್ ಉಜ್ಜಿನಿ ಬಂದಿದ್ದೀನಿ ಅಂದರೆ ತೇರು ಆಲ್ರೆಡಿ ನಿನ್ನೆ ಆಗೋಗಿದೆ ಅಲ್ಲ, ಸೊ ಹಾಗಾಗಿ ಫಸ್ಟು ತೇರನ್ನ ತೋರಿಸ್ಬಿಡ್ತೀನಿ. ತೇರನ್ನ ನೋಡ್ಕೊಂಡು ತೇರು ದರ್ಶನ ಮುಗಿಸ್ಕೊಂಡು ಆಮೇಲೆ ದೇವಸ್ಥಾನ ಕಡೆ ಹೋಗೋಣ. ಎಲ್ಲೋದ್ರೂ ನಮ್ಮ ಸಬ್ಸ್ಕ್ರೈಬರ್ಸ್ ಸಿಗ್ತೇ ಸಿಗ್ತಾರೆ. ಮೇಡಮ್ ನಿಮ್ಮ ಹೆಸರಂದ್ರು? ಬಸವರಾಜ್ ಅಂತೇಳಿ. ಸೊ ಜಾತ್ರೆ ಅಂದರೆ ಬೆಳಗಿನ ಬಂದಿದ್ರೆ ಹೆಂಗೆ? ಈಗ ಜಸ್ಟ್, ಸೊ ಇವಾಗ ಜಸ್ಟ್ ಬಂದಾರೆ. ಸೊ ಹಾಗೆ ದೇವಸ್ಥಾನಕ್ಕೆ ಹೋಗ್ಬೇಕಾಗಿತ್ತು, ಬಟ್ ಫಸ್ಟ್ ಬಂದಾಗ ತೇರಿಂದಲ್ಲ ಈ ಎಲ್ಲಿ ಬೇಕಲ್ಲ ಬಾಯ್ ಮಾಡಕತ್ತವೆ, ನಿಮಗೆ ಆಮೇಲೆ ಸಿಕ್ಬಿಡ್ತೀನಿ. ಎಷ್ಟು ಬರಕತ್ತೀವ? ಇದೇ ಊರ ಯಾವ ಊರು ನಿಮ್ದು? ಇಲ್ಲಿ ಅಕ್ಕಪಕ್ಕ ಇರೋ ಊರರ ನೀವು ವಿಡಿಯೋ ಬರಕತ್ತೀರ ಎಲ್ಲರೂ. ಎಲ್ಲರೂ ಒಂದ್ಸಲ ಹಾಯ್ ಮಾಡ್ಬಿಡಿ. ಹಾಯ್ ಅನ್ರಿ ಎಲ್ಲರೂ, ಹಾಯ್. ಸೊ ಆಲ್ಮೋಸ್ಟ್ ಜನ ಏನಪ್ಪ ಅಂದರೆ ನಿನ್ನೆಗಿಂತ ಇವಾಗ ಸ್ವಲ್ಪ ಜಾಸ್ತಿ ಜನ ಸೇರ್ತಾರೆ ಅಂತ ಅನ್ಬೋದು. ನನಗೆ ಕ್ಲಿಯರ್ ಕಟ್ಟಾಗಿ ಗೊತ್ತಿಲ್ಲ, ಬಟ್ ಎಲ್ಲರೂ ಇವಾಗ ಪ್ರೆಸೆಂಟ್ ಟೈಮ್ ಇವಾಗ 5:56, 6 ಗಂಟೆ ಆಗ್ತಾ ಇದೆ. ಸೊ ಬನ್ನಿ ಸೀದಾ ದೇವಸ್ಥಾನ ಹತ್ರ ಹೋಗೋಣ. ಎಲ್ಲ ಮನೆ ಮೇಲೆಲ್ಲ ಜನ ಸರ್ಕೊಂಡ್ಬಿಟ್ಟಿದ್ದಾರೆ, ಫುಲ್ಲು ಜನ. ಏನು ಈ ರೇಂಜ್ ಸರ್ಕೊಂಡವ್ರು. ಇವಾಗ ಇಲ್ಲಿ ಅಂಡರ್ ಮನೆಗೆ ಬ್ಯಾಗನ್ನು ಇಟ್ಟೆ. ಸೊ ಬನ್ನಿ, ಎಲ್ಲಿ ಹೋಗ್ಬೇಕು ಅನ್ನೋದೇ ಗೊತ್ತಿಲ್ಲ. ಎಲ್ಲಿ ನೋಡಿದ್ರು ರಶ್, ಎಲ್ಲ ಕಡೆಗೂ ರಶ್ ಇದೆ. ಇದೇನು ಗುರು ಇದು ಹಿಂಗೆ ರಶ್ಶು.
ದೇವಸ್ಥಾನ ಫ್ರಂಟ್ ಅಲ್ಲ, ಫ್ರಂಟ್ ದೇವಸ್ಥಾನ ಹಿಂದ್ಗಡೆಗೆ. ಜಾಗ ಎಲ್ಲಿ ಸಿಕ್ತು ಸುಮ್ಮನಲ್ಲಿ ದರ್ಶನ ಮಾಡ್ಕೊಂಬಿಟ್ವಿ. ಹಿಂಗೆ ಹೋಗ್ಬೇಕ್ರ, ಹಿಂಗಾಗಿ ಎಡಗಡೆ ಹೋಗ್ಬೇಕ್ರ ಅಲ್ವಾ? ನನಗೆ ಹೆಂಗೆ ಹೋಗ್ಬೇಕಂತ ಗೊತ್ತಿಲ್ಲ, ಸುಮ್ಮನೆ ಬಂದೆ, ಎಲ್ಲ ಜನ ಬಂದ್ರು ಅಂತೇಳಿ. ಸೊ ಎಲ್ಲೋ ಒಂದು ಕಡೆಗೆ ದರ್ಶನ ಸಿಕ್ತಲ್ಲ, ಸ್ಟಾರ್ಟಿಂಗೇ ದರ್ಶನ ಸಿಕ್ತು, ಅದೊಂದು ಖುಷಿ ಆಯ್ತು. ಏನು ಮಾಡಕ್ ಜನ ಕೇಳಲ್ಲ, ಜನ ಕೇಳಲ್ಲ. ಹೋಗ್ಬಿಡ್ತೀನಿ. ಯೂಟ್ಯೂಬರ್ ರೀ. ಅಯ್ಯಪ್ಪ, ಹೆವಿ ರಶ್, ಈ ಕ್ರೌಡು ಹೆವಿ ಅಂದರೆ ಹೆವಿ ಕ್ರೌಡ್ ಇದೆ, ಸಿಕ್ಕಾಪಟ್ಟೆ ಕ್ರೌಡ್. ಇನ್ನೊಂದು ಎಂಟ್ರೆನ್ಸ್ ಆ ಕಡೆ ಇರೋದು, ಎಂಟ್ರೆನ್ಸ್ ಆ ಕಡೆಗೆ ಬಿಡೋದು ಈ ಕಡೆಗೆ ಒಳಗಡೆ ಹೋಗಿ. ರೈಟ್ ರೈಟ್, ಇವರೆಲ್ಲ ಒಳಗಡೆ ಹೋಗಿ ದರ್ಶನ ಮುಗಿಸ್ಕೊಂಡ್ ಬಂದಿರೋದು. ಕಾಲು ಜಾರ್ತಾ ಇರುತ್ತೆ ಇಲ್ಲಿ ಕಾಲು. ಮೇನ್ ಉಜ್ಜಿನಿ ಪೀಠ ದೇವರ ದರ್ಶನಕ್ಕೆ ಇಲ್ಲ ಹೋಗ್ಬೇಕು. ಕ್ಯೂ ಮಾತ್ರ ಹೆವಿ ಅಂದರೆ ಹೆವಿ ರಶ್ ಇದೆ. ನೀವೇನಾದರೂ ದರ್ಶನಕ್ಕೆ ಹೋಗ್ಬೇಕಂದ್ರೆ ಇಷ್ಟು ಕ್ಯೂ ದೊಡ್ಕೊಂಡು ಹೋಗ್ಬೇಕು. ಇವಾಗ ಫುಲ್ ರಶ್ ಅಂದ್ರೆ ಫುಲ್ ರಶ್ ಇದೆ. ಹಾಗಾಗಿ ನಿಮಗೆ ನೆಕ್ಸ್ಟ್ ಟೈಮ್ ಒಂದ್ಸಲ ದೇವ್ರ ದರ್ಶನ ಮಾಡ್ಸೋಕೆ ಪ್ರಯತ್ನ ಪಡ್ತೀನಿ. ಸೊ ಇವಾಗ ಜಸ್ಟ್ ಇಲ್ಲಿ ಹಿಂದ್ಗಡೆಯಿಂದ ದರ್ಶನ ಮುಗಿಸ್ಕೊಂಡು ಹೋಗ್ಬಿಡೋಣ. ಸೊ ಇದು ಹೊರಗಡೆ ಹೋಗೋ ದಾರಿ.